Ranju Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಪತ್ರಲೇಖನದ ಬಗ್ಗೆ ತಿಳಿದುಕೊಳ್ಳೋಣ. ವೈಯಕ್ತಿಕ ಪತ್ರ. ಪತ್ರದ ಮೇಲ್ಭಾಗದಲ್ಲಿ ಕ್ಷೇಮ, ಶ್ರೀ, ಇಂದ, ವಿಳಾಸ ಹಾಗೂ ದಿನಾಂಕವನ್ನು ನಮೂದಿಸಬೇಕು. ಪ್ರಾರಂಭದ ಒಕ್ಕಣೆಯು ಸಂಬೋಧನೆಯು ಹೀಗಿರಬೇಕು. ತಂದೆಗೆ, ತೀರ್ಥರೂಪರವರಿಗೆ ತೀರ್ಥರೂಪರವರಿಗೆ ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ಭಾವ, ಅಜ್ಜ, ಮಾವ, ತೀರ್ಥರೂಪ ಸಮಾನರಾದ ತೀರ್ಥರೂಪ ಸಮಾನರಾದ. ತಾಯಿಗೆ, ಮಾತೃಶ್ರೀಯವರಿಗೆ, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಅತ್ತಿಗೆ, ಅಕ್ಕ, ಅಜ್ಜಿ, ಮಾತೃಶ್ರೀ ಸಮಾನರಾದ ಮಾತೃಶ್ರೀ ಸಮಾನರಾದ. ತಮ್ಮ, ತಂಗಿ ಮತ್ತು ಕಿರಿಯರು, ಚಿರಂಜೀವಿ, ಕುಮಾರ, ಕುಮಾರಿ, ಸೌಭಾಗ್ಯವತಿ. ಸ್ನೇಹಿತರಿಗೆ, ಒಲವಿನ, ನಲ್ಮೆಯ, ಪ್ರೀತಿಯ, ಆತ್ಮೀಯ ಗೆಳೆಯ, ಗೆಳತಿ. ಪತ್ರದ ಪ್ರಾರಂಭದಲ್ಲಿ ಹಾಗೂ ಮುಕ್ತಾಯದಲ್ಲಿ ಗೌರವ ಸಂಬೋಧನೆ. ತಂದೆ ತಾಯಿ, ಹಿರಿಯ ಸಂಬಂಧಿಕರು, ಹಿರಿಯ ಹಿತೈಷಿಗಳು, ಅಧಿಕಾರಿಗಳು ಮುಂತಾದವರಿಗೆಲ್ಲ ನಮಸ್ಕಾರಗಳು, ಸಾಷ್ಟಾಂಗ ನಮಸ್ಕಾರಗಳು ಎಂದು ಬರೆಯಬೇಕು. ಗೆಳೆಯ ಗೆಳತಿಯರಿಗೆ ವಂದನೆಗಳು, ಸವಿ ನೆನಪುಗಳು, ಧನ್ಯವಾದಗಳು ಮುಂತಾದವುಗಳನ್ನು ಬರೆಯಬೇಕು. ಕಿರಿಯರಿಗೆ ಆಶೀರ್ವಾದಗಳು ಎಂದು ಬರೆಯಬೇಕು. ವೈಯಕ್ತಿಕ ಪತ್ರದ ಹಂತಗಳು ಅಂದ್ರೆ ಅಂಗಗಳು. ಒಂದು, ಕ್ಷೇಮ, ಶ್ರೀ, ಇಂದ, ವಿಳಾಸ ಹಾಗೂ ದಿನಾಂಕ. ಎರಡು, ಪ್ರಾರಂಭದ ಒಕ್ಕಣೆ, ಸಂಬೋಧನೆ, ಪತ್ರದ ಒಡಲು, ವಿಷಯ, ಮುಕ್ತಾಯ, ಧನ್ಯವಾದ, ಸಮರ್ಪಣೆ, ಇಂತಿ, ನಮಸ್ಕಾರಗಳು ಮತ್ತು ರುಜು, ಸಹಿ, ಹೊರ ವಿಳಾಸ ಗೆ. ವ್ಯವಹಾರಿಕ ಪತ್ರದ ಹಂತಗಳು, ಅಂಗಗಳು. ಇಂದ ವಿಳಾಸ ಯಾರಿಂದ, ಗೆ ವಿಳಾಸ ಯಾರಿಗೆ, ಪ್ರಾರಂಭದ ಒಕ್ಕಣೆ, ಮಾನ್ಯರೇ, ಪೂಜ್ಯರೇ, ಗೌರವಾನ್ವಿತರೇ, ಪೂಜ್ಯ ಗುರುಗಳೇ. ವಿಷಯ, ಚಿಕ್ಕ ವಾಕ್ಯದಲ್ಲಿ ಪತ್ರದ ಉದ್ದೇಶವನ್ನು ಬರೆಯುವುದು. ಉಲ್ಲೇಖ, ಪತ್ರಿಕಾ ಪ್ರಕಟಣೆ, ದಿನಾಂಕ ಇತ್ಯಾದಿ. ಪತ್ರದ ಒಡಲು, ಪತ್ರದ ಉದ್ದೇಶವನ್ನು ವಿವರಿಸುವುದು. ಅಡಕಗಳು, ಲಗತ್ತಿಸಿರುವ ನಕಲು ಪ್ರತಿಗಳ ಪಟ್ಟಿ, ದಿನಾಂಕ, ಸ್ಥಳ ಮತ್ತು ಹೊರವಿಳಾಸ. ಧನ್ಯವಾದಗಳು.